ಭದ್ರಾವತಿಯಲ್ಲಿ ಈ ದಿನ ಜನಸಾಗರದೊಂದಿಗೆ ಸಾಗಿದ ಶ್ರೀಗಳವರ ಭವ್ಯ ಮೆರವಣಿಗೆ ಮುಗಿಸಿ ಸಭಾ ಕಾರ್ಯಕ್ರಮದಲ್ಲಿ ಲಕ್ಷಾಂತರ ಜನ ನಾವಿಲ್ಲಿ ಸೇರಿದ್ದೇವೆ. ಈ ಒಂದು ತರಳಬಾಳು ಹುಣ್ಣಿಮೆಯ ಧಾರ್ಮಿಕ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರುವ ಶ್ರೀಮದ್ ಉಜ್ಜಯಿನಿ ಸಿಂಹಾಸನಾಧೀಶ ಶ್ರೀ ತರಳಬಾಳು ಜಗದ್ಗುರು ಶ್ರೀ ಒಂದು ಸಾವಿರದ ನೂರ ಎಂಟು ಡಾಕ್ಟರ್ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ, ಇಲ್ಲಿಯ ತನಕ ತಮ್ಮನ್ನುದ್ದೇಶಿಸಿ ಸಭೆಯಿಂದ ತೆರಳಿದಂಥ ಗಣ್ಯರೇ, ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಸಮಾಜದ ಅಧ್ಯಕ್ಷರಾದಂಥ ಎಚ್ ಆರ್ ಬಸವರಾಜಪ್ಪನವರೇ, ರಾಜ್ಯದ ಸಚಿವರಾದಂಥ ಎಸ್ ಎಸ್ ಮಲ್ಲಿಕಾರ್ಜುನವರೇ, ದಾವಣಗೆರೆಯ ಮಾಜಿ ಸಂಸದರು, ಮಾಜಿ ಕೇಂದ್ರ ಸಚಿವರು, ನನ್ನ ಹಿರಿಯರು ಆದಂಥ ಸನ್ಮಾನ್ಯ ಶ್ರೀ ಜಿ ಎಂ ಸಿದ್ದೇಶ್ವರವರೇ, ಅತಿ ಮುಖ್ಯವಾಗಿ ಯಶಸ್ವಿ ತರಳಬಾಳು ಹುಣ್ಣಿಮೆಯ ನೇತೃತ್ವವನ್ನು ವಹಿಸಿದಂಥ ನನ್ನ ಆತ್ಮೀಯರು, ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಸಂಗಮೇಶ್ ಅವರೇ, ಆತ್ಮೀಯರಾದಂಥ ಆಂಜನೇಯ ಅವರೇ, ತರೀಕೆರೆಯ ಶಾಸಕರಾದಂಥ ಶ್ರೀನಿವಾಸ್ ಅವರೇ, ನೀವೆಲ್ಲ ಬಹಳ ಸಮಯದಿಂದ ಕಾಯ್ತಾ ಇರ್ತಕ್ಕಂಥ ಎಲ್ಲ ತರಳಬಾಳು ಹುಣ್ಣಿಮೆಯಲ್ಲಿ ನಮ್ಮ ಬಂಧುಗಳನ್ನು ನಗೆಗಳಲ್ಲಿ ತೇಲಿಸ್ತಕ್ಕಂಥ ಪ್ರೊಫೆಸರ್ ಕೃಷ್ಣೇಗೌಡರವರೇ, ಶಾಸಕರಾದಂಥ ಬಸವಂತಪ್ಪನವರೇ, ಸಹೋದರ ಶಾಸಕರಾದಂಥ ಶಾಂತನಗೌಡ್ರೆ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಮುಖ್ಯ ಅತಿಥಿಗಳೇ, ಮೊದಲನೇದಾಗಿ ಭದ್ರಾವತಿಯ ಜನತೆಗೆ ಇಂತಹ ಅದ್ಭುತವಾದಂಥ ತರಳಬಾಳು ಹುಣ್ಣಿಮೆಯನ್ನು ಮಾಡಿದ್ದಕ್ಕೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅದಕ್ಕೂ ಮುಖ್ಯವಾಗಿ ತಾವೆಲ್ಲ ಬಯಸಿದಂಥ ನಮ್ಮ ಇಬ್ಬರು ಜಗದ್ಗುರುಗಳನ್ನು ಒಂದೇ ವೇದಿಕೆಯಲ್ಲಿ ನೋಡಿದಂಥ ಮಹಾ ತರಳಬಾಳು ಹುಣ್ಣಿಮೆ ಇದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, ಧಾರ್ಮಿಕ ಕಾರ್ಯಕ್ರಮದಲ್ಲಿ ಮಾತಾಡೋದು ಭಾಳ ಕಷ್ಟ.
ಅದರಲ್ಲೂ ನಮ್ಮ ನಾವು ಭಕ್ತಿಯನ್ನು ನೀಡ್ತಕ್ಕಂಥ ಡಾಕ್ಟರ್ ಜಗದ್ಗುರುಗಳವರ ಕಾರ್ಯಕ್ರಮದಲ್ಲಿ ಅದು ಈ ಸಂದರ್ಭದಲ್ಲಿ ನನಗೆ ಭಾಳ ಕಷ್ಟ, ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಜಗದ್ಗುರುಗಳವರು ರಾಜಕೀಯ ವ್ಯತ್ಯಾಸ ಏನೇ ಇರಲಿ, ಶಬ್ದವನ್ನು ಮಿತವಾಗಿ ಬಳಸ್ರಿ ಅಂತೇಳಿ ಸಚಿವರಿಗೂ ನನಗೂ ಹೇಳಿದರು. ಶಬ್ದ ನನಗೆ ಯಾವ ಬಡವ್ರ ಮೇಲೆ, ಯಾವ ಜನಸಾಮಾನ್ಯರ ಮೇಲೆ ನಾನು ತಾಳ್ಮೆ ಕಳ್ಕೊಳ್ಳಲ್ಲ. ಆದರೆ ನನ್ನ ಮಸ್ಸಿ ಮನಸ್ಸಿಗೆ ಯಾವುದೇ ಒಂದು ವಿಚಾರ ಅತಿಯಾಗಿದೆ ಅಂದಾಗ ಯಾವುದೇ ಸಂದರ್ಭದಲ್ಲೂ ಯಾವುದಕ್ಕೂ ಹೆದರದೆ ಮಾತನಾಡ್ತಕ್ಕಂಥದ್ದು ನನ್ನ ಸ್ವಭಾವ. ಇವತ್ತು ನಾವೆಲ್ಲ ಮಡಿವಾಳ ಮಾಚಿದೇವರ ಜಯಂತಿಯನ್ನು ಆಚರಿಸಿದ್ದೀವಿ. ಬಸವಣ್ಣವರ ಕಾಲದಲ್ಲಿ ಮಡಿವಾಳ ಮಾಚಿದೇವ ಅಂಬಿಗರ ಚೌಡಯ್ಯನವರು ನೇರ ನುಡಿಗೆ ಹೆಸರಾದಂಥವರು. ಇವತ್ತು ಬಸವಣ್ಣವರ ಕಾಲದಲ್ಲಿ ನೇರ ನುಡಿಗೆ ಯಾರೇ ತಪ್ಪು ಮಾಡಿದರೂ ಅದನ್ನು ಹೇಳ್ತಕ್ಕಂಥ ಒಂದು ಶಕ್ತಿ ಈ ನಾಡಿನ ಜನಕ್ಕೆ ಮಡಿವಾಳ ಮಾಚಿದೇವರು ಅನೇಕ ಶರಣರು ನಮಗೆ ನೀಡಿದ್ದಾರೆ ಅಂತ ನಾನು ಭಾವಿಸಿದ್ದೀನಿ. ಶ್ರೀಗಳವರು ಸಿದ್ದೇಶ್ ಅವ್ರಿಗೂ ಮಲ್ಲಿಕಾರ್ಜುನರವ್ರಿಗೂ ಸಂಬಂಧ ಮಾಡಿದರೆ ಸರಿ ಹೋಗುತ್ತೆ ಅಂತಂದರು. ಬುದ್ಧಿ ಅದು ಒಂದು ಸಂಬಂಧ ಆಗಿತ್ತು, ಅದು ಯಾವುದೋ ಕಾರಣದಿಂದ ಅದು ದೈವ ಬಲ ಇರಲಿಲ್ಲ, ಆ ಸಂಬಂಧನೇ ಆಗಲಿಲ್ಲ. ಆದರೆ ವ್ಯಕ್ತಿಗಳನ್ನು ಸಂಬಂಧದಿಂದ ಕೂಡಿಸೋದ್ರಿಂದ ಸಮಾಜದಲ್ಲಿ ನಡೀತಕ್ಕಂಥ ಅನ್ಯಾಯವನ್ನು ಸರಿ ಮಾಡಲಿಕ್ಕೆ ಸಾಧ್ಯ ಇದೆನಾ? ಅನ್ಯಾಯವನ್ನು ಆಯಿತು, ನಾನು ಮಲ್ಲಿಕಾರ್ಜುನವರೇ ಅಂತ ಹೇಳ್ತೀನಿ, ಅವರು ಕೂಡ ಸಿದ್ದೇಶಣ್ಣವ್ರಿಗೆ ಸಿದ್ದೇಶಣ್ಣ ಅನ್ಲಿ, ವಿಚಾರಗಳಂತೂ ಚರ್ಚೆ ಆಗಲೇಬೇಕಲ್ಲ. ವಿಚಾರಗಳ ಚರ್ಚೆ ಆಗದೇ ಇದ್ದರೆ ವಿರೋಧ ಪಕ್ಷ ಅಂತಕ್ಕಂಥದ್ದು ಇರೋದು ಯಾಕೆ? ಆಡಳಿತ ಪಕ್ಷ ಮಾಡಿದ್ದನ್ನೆಲ್ಲ ಒಪ್ಪಿದರೆ ಜನತೆಗೆ ನಾವು ದ್ರೋಹ ಮಾಡ್ದಂಗೆ ಆಗಲ್ವಾ?
ಹಾಗಾಗಿ ನಯ ವಿನಯದಿಂದ ಮಾತಾಡಿಸ್ತೀನಿ, ಗೌರವ ಕೊಡ್ತೇನೆ. ನಾನು ಗೌರವ ತಪ್ಪಿ ಮಾತನಾಡ್ತಿರ್ಬೇಕಾದ್ರೆ ನನ್ನಲ್ಲಿ ಎಷ್ಟು ಆಕ್ರೋಶ ಇರ್ಬೋದು, ಯಾವ ವಿಚಾರಕ್ಕಿರ್ಬೋದು ಅಂತಕ್ಕಂಥದ್ದು ನನಗೆ ನನಗೆ ನಾನೇ ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಆಗಲ್ಲ. ಆದರೆ ಗುರುಗಳವರ ಆಶೀರ್ವಾದದಿಂದ ಆ ಶಕ್ತಿ ನನಗೆ ಕೊಡಲಿ ಅಂತೇಳಿ ನಾನು ಕೇಳ್ಕೊಳ್ತೇನೆ. ಇನ್ನು ಮುಖ್ಯವಾಗಿ ನಮ್ಮ ದೇಶ, ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆಯನ್ನು ಹೆಚ್ಚಿಸ್ತಕ್ಕಂಥ ಇದು ತರಳಬಾಳು ಹುಣ್ಣಿಮೆ. ನಿಜವಾಗಿ ಹೆಮ್ಮೆ ಆಗ್ತದೆ ನನಗೆ. ಇವತ್ತು ಸನ್ಮಾನ್ಯ ಶ್ರೀ ಗುಂಡೂರಾವ್ ಅವರು ಈ ಜನಸ್ತೋಮವನ್ನು ನೋಡಿ ಇಷ್ಟೊಂದು ಸಂಖ್ಯೆಯಲ್ಲಿರ್ತಕ್ಕಂಥ ಜನರು ಗುರುಗಳ ಸಮ್ಮುಖದಲ್ಲಿ ಎಷ್ಟು ನಿಶ್ಶಬ್ದತೆಯಿಂದ, ಎಷ್ಟು ಶಿಸ್ತಿನಿಂದಿದ್ದಾರೆ ಅಂತೇಳಿ ಆಶ್ಚರ್ಯಭರಿತರಾದರು. ಇವತ್ತು ನಮ್ಮ ತರಳಬಾಳು ಹುಣ್ಣಿಮೆ ನಮ್ಮ ಮಠ ನಮ್ಮ ಜನತೆಗೆ ಒಂದು ಶಿಸ್ತನ್ನು ಕಲಿಸಿರ್ತಕ್ಕಂಥದ್ದು, ನಾವು ಅದನ್ನು ಮೆಚ್ಚಲೇಬೇಕು. ಇವತ್ತು ನಮ್ಮ ಪರಂಪರೆಯನ್ನು ನಾವು ಬೆಳೆಸ್ತಕ್ಕಂಥ ಜವಾಬ್ದಾರಿ ಇದೆ. ತುಂಬ ನೋವಾಗ್ತದೆ ಇತ್ತೀಚಿನ ದಿನದಲ್ಲಿ ಗುರುಗಳು ಯಾವ ರೀತಿ ನೀರಿಲ್ಲದ ಬಡ ರೈತನ ಜಮೀನುಗಳಿಗೆ ನೀರು ಉಣಿಸಿದ್ರೋ ಅದಕ್ಕಿಂತ ದೊಡ್ಡ ಸವಾಲು ನಮ್ಮ ಮುಂದಿದೆ ಬಂಧುಗಳೇ. ಎಲ್ಲಿ ನೋಡಿದರೂ ಡ್ರಗ್, ಗಾಂಜಾ, ಎಲ್ಲಿ ನೋಡಿದರೂ ದುಶ್ಚಟಕ್ಕೆ ನಮ್ಮ ಯುವಕರು ಬಲಿಯಾಗ್ತಾ ಇದ್ದಾರೆ. ಗುರುಗಳು ಮುಂದಿನ ದಿನದಲ್ಲಿ ಹೋರಾಟವನ್ನು ಹಾಕಲೇಬೇಕಾದಂಥ ಪರಿಸ್ಥಿತಿ ಇದೆ. ಯಾಕೆಂದರೆ ನಮ್ಮ ಹಿರಿಯರು, ನನಗೆ ಗೊತ್ತಿದ್ದ ಹಾಗೆ ಸಾಧು ವೀರಶೈವ ಸಮಾಜ ಭಾಳ ಶ್ರೀಮಂತ ರೈತರು, ಶ್ರೀಮಂತ ಜಾತಿ ಧರ್ಮ ವೀರಶೈವರಲ್ಲ, ಬಡ ರೈತರ. ಇವತ್ತು ಹಿರಿಯ ಜಗದ್ಗುರುಗಳವರು ನಮಗೇನು ಶಿಕ್ಷಣಕ್ಕೆ ಆದ್ಯತೆ ನೀಡಿ ಇವತ್ತು ನಮ್ಮನ್ನೆಲ್ಲ ಇಷ್ಟು ವಿದ್ಯಾವಂತರನ್ನಾಗಿ ಬುದ್ಧಿವಂತರನ್ನಾಗಿ ಮಾಡಿದರೆ, ಹೆಚ್ಚು ವಿದ್ಯಾವಂತರಾಗಿ ಬುದ್ಧಿವಂತರಾಗಿ ಒಳ್ಳೆಯ ರೈತಾಪಿಯನ್ನು ಕೆಲಸ ರೈತಾಪಿ ಕೆಲಸವನ್ನು ಮಾಡಿ ಇವತ್ತು ನಮ್ಮ ಸಮಾಜ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಮುಂದೆ ಬಂದಿರತಕ್ಕಂಥದ್ದನ್ನು ನಾವು ಯಾರೂ ಮರೆಯಬಾರ್ದು. ಇವತ್ತು ಬರೀ ವೀರಶೈವರು ಅಥವಾ ಸಾಧು ವೀರಶೈವರಿಗೆ ಅಷ್ಟೇ ಶ್ರೀಗಳವರು ಶಿಕ್ಷಣವನ್ನು ಕೊಟ್ಟಿಲ್ಲ. ಮಧ್ಯ ಕರ್ನಾಟಕದ ಎಲ್ಲ ಎಲ್ಲ ಸಮಾಜದ ಎಲ್ಲ ವರ್ಗದವರಿಗೆ ಶಿಕ್ಷಣವನ್ನು ನೀಡಿರ್ತಕ್ಕಂಥದ್ದು ನಮ್ಮ ಹಿರಿಯ ಜಗದ್ಗುರುಗಳು. ನಮ್ಮ ಭಾಗದ ರೈತರ ಮಕ್ಕಳಿಗೆ ಕೆಲಸ ಸಿಗಬೇಕು ಅನ್ನೋ ಕಾರಣದಿಂದ ನಮ್ಮ ಜಿಲ್ಲೆಯ ದುಗ್ಗಪ್ಪನವ್ರನ್ನ ಕೆ ಪಿ ಎಸ್ ಸಿ ಚೇರ್ಮನ್ರಾಗಿ ಮಾಡಿದ್ರು. ಅಂದರೆ ನಮ್ಮ ಗುರುಗಳಿಗೆ ನಮ್ಮ ಜನ, ನಮ್ಮ ಭಕ್ತರಿಗೆ ಒಳ್ಳೇದು ಮಾಡಬೇಕು ಅಂತಕ್ಕಂಥ ಎಷ್ಟು ದೊಡ್ಡ ಉದ್ದೇಶ ಅವ್ರದ್ದಾಗಿತ್ತು ಅಂತಕ್ಕಂಥದ್ದನ್ನು ನಾವು ಯೋಚನೆ ಮಾಡಿದ್ರೆ ನಿಜವಾಗ್ಲೂ ಭಾಳ ಹೆಮ್ಮೆ ಆಗ್ತದೆ. ನಾನು ಗುರುಗಳು ಹೇಳಿದರು, ಹರೀಶ್ಗೆ ರಾಜಕೀಯದಲ್ಲಿ ನಾನು ಒಂದು ಚುನಾವಣೆಯಲ್ಲಿ ಅವ್ರಿಗೆ ಬೆಂಬಲ ಕೊಡಲಿಲ್ಲ, ಸಿಟ್ಟಿತ್ತು, ರೋಷ ಇತ್ತು, ಎಂಟತ್ತು ಲಾರಿ ಜನರು ಕರ್ಕೊಂಡೋಗಿ ಮಠದಲ್ಲಿ ಗಲಾಟೆ ಮಾಡಿದೆ. ಆದರೂ ನನಗೆ ಆ ಮಠದ ಬಗ್ಗೆ ಅಷ್ಟೊಂದು ಭಕ್ತಿ. ಯಾಕೆಂದರೆ ಇವತ್ತು ನಮ್ಮ ಸಮಾಜ ಎದೆಯೆತ್ತಿ ಆರೋಗ್ಯಕರ ಸ್ಪರ್ಧೆಯನ್ನು ಎಲ್ಲ ಸಮಾಜದವರಿಗೆ ನೀಡಲಿಕ್ಕೆ ನಮ್ಮ ಗುರುಗಳ ತ್ಯಾಗ ಕಾರಣ ಅಂತಕ್ಕಂಥ ಕಾರಣದಿಂದ ಗುರುಗಳು ಒಡಿಲಿ ಬೈಲಿ ಇನ್ನೂ ಏನಾದರೂ ಹೇಳಲಿ, ಆದರೆ ನನಗೆ ತರಳಬಾಳು ಜಗದ್ಗುರುಗಳು ಅಂದರೆ ನಮಗೆ ದೇವ್ರ ಸಮಾನ ಅಂತಕ್ಕಂಥ ನಾನು ತಿಳ್ಕೊಂಡವನು. ಹಾಗಾಗಿ ಇವತ್ತು ಭಾಳಷ್ಟು ವಿಚಾರಗಳು ಮಾತಾಡಬೇಕು, ಆದರೆ ಇಷ್ಟೆಲ್ಲ ಜನರ ಮುಂದೆ ನಾನು ಮಾತಾಡೋ ಸಂದರ್ಭದಲ್ಲಿ ತಪ್ಪಾಗ್ಬೋದು. ಶ್ರೀಗಳವರ ಜೊತೆ ಅವ್ರು ಹೇಳಿದರು, ಶ್ರೀಗಳವ್ರು ಹೇಳಿದರು, ಲೋಕಸಭಾ ಸದಸ್ಯಣಿ ಡಾಕ್ಟರ್ ಪ್ರಭಾ ಅವರು ಏನೋ ತೋರಿಸಿದ್ರು ಅಂತೇಳಿ ಅವರು ತೋರಿಸಿದ್ದಾರೆ. ನಾನು ಕೂಡ ಅನೇಕ ವಿಚಾರಗಳನ್ನು ವೈಯಕ್ತಿಕವಾಗಿ ಚರ್ಚೆ ಮಾಡಿ ನಾನು ಮಾಡಿರ್ತಕ್ಕಂಥ ವಿಚಾರದಲ್ಲಿ ತಪ್ಪು ಆಗಿದೆ ಅಂತ ಶ್ರೀಗಳವರು ಹೇಳಿದ್ರೆ ನಾನು ನೂರಕ್ಕೆ ನೂರು ಒಪ್ಕೊಳ್ತೀನಿ. ನನಗೆ ಬೇಕಾಗಿರ್ತಕ್ಕಂಥದ್ದು ನಾವು ಜೀವನ ಮಾಡೋಕ್ಕೆ ಎಷ್ಟು ಬೇಕು ರೀ? ಜೀವನ ಮಾಡೋಕ್ಕೆ ಎಷ್ಟು ಬೇಕು ಹೇಳಿ? ಮೂರೊತ್ತಿಗಿಂತ ಜಾಸ್ತಿ ಊಟ ಮಾಡಲ್ವ ನಾವು? ಅದರಲ್ಲೂ ಡಾಕ್ಟ್ರು ಹೇಳೇ ಹೇಳ್ತಾರೆ, ಕಡಿಮೆ ಸೇವಿಸಿ ಕಡಿಮೆ ಸೇವಿಸಿ ಅಂತೇಳಿ. ನಾವು ಯಾಕೆ ಆತುರ ಪಡಬೇಕು? ಎಷ್ಟು ವರ್ಷ ನಾವು ಬದುಕ್ತೀವಿ? ಈ ಸಿದ್ಧಾಂತನ ನಾನಲ್ಲ, ನಮ್ಮ ತಂದೆಯವ್ರ ಕಾಲದಿಂದ ಆ ಒಂದು ಸಿದ್ಧಾಂತದಲ್ಲಿ ನಾವು ಬೆಳೆದವರು. ಹಾಗಾಗಿ ಈ ರೀತಿಯ ಸಿದ್ಧಾಂತದಲ್ಲಿ ಇದ್ದ ಇರ್ತಕ್ಕಂಥವ್ರಿಗೆ ರೋಷ ಸ್ವಾಭಾವಿಕ. ನಾನು ಹಾಗಾಗಿ ದೇವ್ ಗುರುಗಳಿಗೆ ಕೇಳ್ಕೊಂಡೆ, ಆ ಸಿಟ್ಟು ರೋಷ ನನಗೆ ಕಡಿಮೆ ಮಾಡ್ತಕ್ಕಂಥ ಶಕ್ತಿಯನ್ನು ಕೊಡಿ. ಆದರೆ ಗುರುಗಳಲ್ಲಿ ಕೇಳ್ಕೊಳ್ತೀನಿ, ನ್ಯಾಯಕ್ಕಾಗಿ ಹೋರಾಟ ಮಾಡ್ತಕ್ಕಂಥ ವಿಚಾರವನ್ನು ನನ್ನಿಂದ ಕಸ್ಕೊಳ್ಬೇಡಿ ಅಂತಕ್ಕಂಥ ಮಾತನ್ನು ಗುರುಗಳ ಪಾದಗಳಿಗೆ ಸಲ್ಲಿಸಿ ನನ್ನ ಮಾತಿಗೆ ಮುಗಿಸ್ತೇನೆ. ಮತ್ತೊಮ್ಮೆ ತಮಗೆಲ್ಲ ಒಳ್ಳೆಯದಾಗಲಿ ಅಂತೇಳಿ ಶುಭ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.